సుదీప్ సార్ ఇల్లి ఎస్ ఐ వాస్ వెయిటింగ్ వేర్ ఆర్ యు కమ్ ఆన్ శారద అంత సుదీప్ సార్ మైక్ పాస్ ఆ గోస్టల్ అల అల మైక్ పాస్ ఆ గోస్టల్ మైక్ పాస్ మాడి శారద అవరి హై శారద హలో సర్ హౌ ఇస్ గోయింగ్ ఐ మిస్డ్ యు ఐ వాస్ నాట్ మిస్సింగ్ యు అట్ ఆల్ బికాజ్ ఐ హావ్ సీన్ యు ఎవరీ డే వా సీ ఐ టోల్డ్ యు <laughs> yes ma'am. Yeah, your big boss is not allowing you to miss us, miss you, really. Okay. Uh, coming to Mark, andre no, trailer noordaaga, trailer noordaaga, I was just thinking what question to ask andraega around Mark e if you were on the mark. Mike, Mike, closer. Yeah. You were on the mark. This film had you on the mark. There is a trademark. ಐ ವಾಂಟ್ ಇಫ್ ಐ ಆಸ್ ಯು ಲೈಕ್ ಯು ವೇರ್ ಆನ್ ದ ಮಾರ್ಕ್ ಹೌ ಟ್ ನೀವೇನಂತೀರ ತುಂಬಾ ಮಾರ್ಕ್ ಗಳಿದೆ ಇದ್ರೊಳಗೆ ಆ ದಿಟ್ಟಿನಲ್ಲಿ ನಿಮ್ಗೆ ಕೇಳ್ತಾ ಇರೋದು ಯು ವೆರ್ ಆನ್ ದಕ್ಸಿತ್ತಲ್ವಾ ದಿಸ್ಕ್ Okay. I'm a good magician, Sharda, trust me. Okay. Yeah. Uh, audience say, see a mark of fire in Mark. So, how, uh, and the story wise or the character wise, or how did you make it a mark of fire in yourself? Fire is in my name, Sharda. Film is only depicting it. Was there a fire in you that you have to. Uh, I always dance? am on fire, Sharda. <laughs> A trademark style you wanted to learn and unlearn with Mark? Whatever I learned, I'm just presenting it now. Whatever I will learn, I will execute it in my next film. What is the benchmark you wanted to set with Mark? Well, a smile on my producer's face and a pocket full of money and a lot of lot of love for my audiences. Okay, one final mark is. ವಾಟ್ ಇಸ್ ದ ಸ್ಟಾರ್ ಮಾರ್ಕ್ ಸ್ಟಾರ್ ಮಾರ್ಕ್ ಅಂದರೆ ಒಂದು ಕ್ರಿಯೇಟಿವ್ ಟ್ವಿಸ್ಟ್ ಅಂತ ಹೇಳುತ್ತೆ ಸೊ ವಾಟ್ ಇಸ್ ದ ಸ್ಟಾರ್ ಮಾರ್ಕ್ ಡಿ ಯು ಡೂ ಫಾರ್ ಯುವರ್ ಓನ್ ಎವಲ್ಯೂಷನ್ ಆಫ್ ಸಿನಿಮಾ ಜರ್ನಿ ಇವತ್ತವರೆಗೂ ಅಂದರೆ ನಾವು ನೋಡಿದ್ದೀವಿ ಒನ್ ಟೈಮಲ್ಲಿ ಇದೇ ಥರ ನಡೀತಾ ಇತ್ತು ಎಲ್ಲರೂ ಐದು ತಿಂಗಳಲ್ಲೇ ಫಿಲಮ್ ಶೂಟಿಂಗ್ ಎಲ್ಲ ನಡೀತಾ ಇತ್ತು ಬಟ್ ಸಡನ್ಲಿ ಯು ದೇರ್ ವಾಸ್ ಅ ಲಾಟ್ ಆಫ್ ಎಕ್ಸ್ಪೆರಿಮೆಂಟಲ್ ಫಿಲಮ್ಸ್ ಯು ಆರ್ ಡೂಯಿಂಗ್ ಆ್ಯಂಡ್ ದಟ್ ಟು ಟೈಮ್ ಅಂತನಾ ಸೊ ವಾಪಸ್ ಅಗ್ರಿ ವಿತ್ ದಟ್ ಐ ಥಿಂಕ್ ಎವ್ರಿ ಇವಾಗ ಮನೆಯಲ್ಲಿ ಒಂದೊಂದು ಅಡುಗೆ ಒಂದೊಂದು ಟೈಮ್ ಕೊಡಲೇಬೇಕಾಗತ್ತೆ ನಾವು ರೈಸ್ ಮಾಡೋ ಟೈಮಲ್ಲಿ ಬಿರಿಯಾನಿ ಮಾಡೋಕ್ಕಾಗಲ್ಲ ಬಿರಿಯಾನಿ ಮಾಡೋಕ್ಕೆ ಟೈಮ್ ಮಾಡೋಷ್ಟು ಟೈಮ್ ರೈಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ತಪ್ಪಾಗುತ್ತೆ ಎವ್ರಿ ಸ್ಕ್ರಿಪ್ಟ್ ಹ್ಯಾಸ್ ಇಸ್ ಗೋನ್ ಹ್ಯಾಸ್ ಇಸ್ ಓನ್ ಟೈಮ್ ಎವ್ರಿ ಪ್ಲಾಟ್ ಹ್ಯಾಸ್ ಇಸ್ ಓನ್ ಟೈಮ್ ಈ ಫಾರ್ ಎಕ್ಸಾಂಪಲ್

People who know you, these directors know you so well. They couldn't give you that same time and this one. What uh, Karthikia gave you in two films, so second film only. He knows you better than uh, the director, Canada directors who have been seeing you every day. They say What the a, what a, a sweet way days. to ask a controversial question, but that's okay. No, no, but I'm just no, asking you. No, that's you. the this sweetest way to ask a controversial question. <laughs> ದಿಸ್ ಇಸ್ ಫಾರ್ ದ ಡೈರೆಕ್ಟರ್ಸ್ ಕನ್ನಡ ಡೈರೆಕ್ಟರ್ಸ್ ನಿಮ್ಮನ್ನು ಬಂದು ಮೀಟ್ ಮಾಡ್ತಾರೆ ನಾವು ದಿನ ಅವರು ಅಡುಗೆ ಮಾಡ್ಕೊಡ್ತಾರೆ ಅದು ಮಾಡ್ತಾರೆ ಅಂತ ದೇ ದೇ ಯು ವಾಟ್ ಅಂದರೆ ಅಂದರೆ ಟೈಮ್ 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 ಆ ಪಾಯಿಂಟ್ ನಾಟ್ ಹೌ ನೋ ಐ ಸೊ ಕ್ಲೋಸ್ ಟು ಮೀ ದಟ್ ನಾವು ಬೇರೆನೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಆಗ್ಬಿಟ್ಟು ಇವ್ರು ಬಂದು ಸ್ಟ್ರೇಟ್ ಕತೆ ಹೇಳಿದ್ರು ನಾವು ಸಿಕ್ಕದಾಗೆಲ್ಲ ಪ್ರೇಮು ನಾವು ಸುನಿ ಇವ್ರ ಸಿಕ್ಕದಾಗ ಶಾರದಾ ಏನ್ ಕೇಳಿದ್ರು ಶಾರದಾ ಏನ್ ಕೇಳಿದ್ರು ಇದ್ರಲ್ಲ ಟೈಮ್ ಹೋಗ್ಬಿಡ್ತಾ ಇತ್ತು ಇವ್ರು ಶಾರದಾ ಯಾರ ಗೊತ್ತಿದಾರ್ದು ಸ್ಟ್ರೇಟ್ ಕತೆ ಹೇಳ್ಬಿಟ್ರು ಸೊ ಅಲ್ಲಿ ಸ್ಟ್ರೇಟ್ ಸಿನ್ಮಾಬಿಟ್ಟು ಅವ್ರಿಗೆ ಶಾರದಾ ವಿತ್ ಯೋರ್ ಕ್ವೆಶ್ಚನ್ಸ್ ದೇ ಶುಡ್ ಬಿ ಲಾಡ್ ಆಫ್ ಲವ್ ರಿಸ್ಪೆಕ್ಟ್ ವರ್ಡ್ಸ್ ಆರ್ ಪೀಪಲ್ ಆ್ಯಂಡ್ ನಾಟ್ ಕೈಂಡ್ ಆಫ್ ಹ್ಯೂಮಿಲಿಯೇಷನ್ ಬಿಕಾಸ್ ದಿ ಆರ್ ಮೈ ಪೀಪಲ್ ಅವರು ಇವತ್ತು ವೇದಿಕೆ ಮೇಲೆ ನಿಂತಿದ್ದಾರೆ ಅಂದರೆ ನನ್ನ ತಾಯಿ ಹೆತ್ತಿಲ್ದಲ್ಲೇ ಇರ್ಬೋದು ನನ್ನ ತಮ್ಮಂದ್ರೆ ಅವರು ನಾನು ಯಾವತ್ತೂ ಬಿಟ್ಟು ಕೊಡಲ್ಲ ಅವ್ರನ್ನ ಕೇಳಿಸ್ ಕೇಳಿ ನಿನ್ನ ಪ್ರಶ್ನೆ ಮುಗೀತು ನಾನು ಇನ್ನೂ ಉತ್ತರ ಮುಗ್ದಿಲ್ಲ ಶಾರದಾ ಏನಂತಂದರೆ ಅವ್ರು ಹೇಳೋ ಕಥೆಗಳಲ್ಲಿ ಕರ್ನಾಟಕದ ಕಲಾ ನಿರ್ದೇಶಕ ಆಗಿರೋದ್ರಿಂದ ಎಷ್ಟೋ ಕರ್ನಾಟಕದ ಕಲಾವಿದರಿಗೆ ಕತೆ ಬರೀತಾ ಇದ್ದಾರಮ್ಮ ಅವರು ಇವರು ತಮಿಳ್ ಕತೆಗಾರ ಕಲಾವಿದರಿಗೆ ಬರೀದೆ ಕರ್ನಾಟಕದವ್ರಿಗೆ ಬಂದರು ಅದಕ್ಕೆ ನನಗೆ ಸಿಕ್ತು ಡೇಟು ಅವರು ನನ್ನ ಕಲಾವಿದರು ನನಗೆ ಪ್ರೇಮು ಧ್ರುವಂಗ್ ಮಾಡ್ತಾ ಇದಾರೆ ಎ ಪಿ ಅರ್ಜುನ್ ಇನ್ನೊಬ್ರಿಗೆ ಮಾಡ್ತಾ ಇದಾರೆ ಎಲ್ಲರಿಗೂ ಮಾಡ್ಬೇಕಾರೆ ನನ್ನ ಬೇರೆ ಕಲಾವಿದರನ್ನ ಬಿಸಿ ಇಟ್ಟಿದ್ದಾರೆ ಅವರು ಉತ್ತರ ಕೊಡ್ತಾ ಇದ್ದೀನಿ ಕೊಡ್ತಾ ಆ ಾರೆ ಎ ಪ್ರೇಮ್ ಬರೆದಿದ್ದಾರೆ ಎಲ್ಲರೂ ಬರೆದಿದ್ದಾರೆ ನನಗೆ ಇವಾಗ ಏನಾಗೋಗಿತ್ತು ಸ್ಲೋ ಆಗಿ ಮಾಡ್ಕೊಂಡು ಈ ಸ್ಪೀಡ್ ಆಗಿ ಮಾಡೋದ್ರ ಎಲ್ಲರೊಟ್ಟಿಗೆ ಮಾಡ್ತೀನಿ ನಾನು ಮಾಡ್ತಾ ಇಲ್ಲ ಅಂತ ಅಲ್ಲ ಅವರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಎಲ್ಲಾರದು ಒಂದೊಂದು ಫಿಲ್ಮಾ ರಿಲೀಸ್ಗಳಿದೆ ಮಾಡ್ತಾ ಇದ್ದಾರೆ ಅವರೆಲ್ಲ ಇವತ್ತು ಇಲ್ಲಿದ್ದಾರೆ ಅಂದ್ರೆ ಏನೋ ಬರೀತಾ ಇದ್ದಾರೆ ಅಂತ ಅರ್ಥ ಬಟ್ ಪ್ರೇಮ್ ಒಂದು ಹಿಂದ್ ಕೊಟ್ರಲ್ಲ ನೆಕ್ಸ್ಟ್ ಡಿಸೆಂಬರ್ ಅವ್ರ ನಿಮ್ಮ ಜೊತೆ ಬರ್ತಾರೆ ಅಂತ ಖುಷಿ ವಿಚಾರ ఇది ఏషియా న్యూస్ నెట్వర్క్ ప్రస్తుతి